Welcome to Pulikeshi coaching classes, Vijayapura. So ವಿಜ್ಞಾನ ರಂಗದಲ್ಲಿ ಇವತ್ತಿನ ದಿನದಿಂದ ನಾವು ವಿಜ್ಞಾನದ ಸಂಪೂರ್ಣ ವಿವರಣೆಗಳನ್ನು ಪ್ರತಿಯೊಂದು ಪಾಯಿಂಟನ್ನು ಬಿಡದೆ ಸಂಪೂರ್ಣವಾಗಿ ವಿಜ್ಞಾನದಲ್ಲಿ ಬರ್ತಕ್ಕಂಥ ಮೂರೂ ಶಾಖೆಗಳು, ಅದು ರಸಾಯನಶಾಸ್ತ್ರ ಆಗಿರ್ಬೋದು, ಭೌತಶಾಸ್ತ್ರ ಆಗಿರ್ಬೋದು ಅಥವಾ ಜೀವಶಾಸ್ತ್ರ ಆಗಿರಬಹುದು, ಪ್ರತಿಯೊಂದನ್ನ ವ್ಯವಸ್ಥಿತವಾಗಿ ಕಲಿತಾ ಹೋಗೋಣ. ಸೊ ರಸಾಯನಶಾಸ್ತ್ರ ಅಧಿಕ ಸಮಯವನ್ನ ವ್ಯರ್ಥ ಮಾಡದೆ ನೇರವಾಗಿ ನಮಗೆ ಮೇನ್ ಬರ್ತಕ್ಕಂಥ HSTR, GPSTR, TET ಅಥವಾ KS, PSIಗೆ ಬರ್ತಕ್ಕಂಥ ಪ್ರಶ್ನೆಗಳನ್ನ ಆಧಾರವಾಗಿಟ್ಟುಕೊಂಡು ಚಾಪ್ಟರ್ ವೈಸ್ ಡಿಸ್ಕಷನ್ ಮಾಡ್ತಾ ಹೋಗೋಣ. ಬೇಸಿಕ್ ಪಾಯಿಂಟ್ ಅನ್ನ ನೋಡುವುದಾದ್ರೆ ಈ ರಸಾಯನ ಶಾಸ್ತ್ರವನ್ನ ನಾವೇನಂತ ಕರಿತೀವಿ ಅಂತಂದ್ರೆ ಕೆಮಿಸ್ಟ್ರಿ ಅಂತ ಹೇಳಿ ಕರಿತೀವಿ. ಸೊ ಹಾಗಾದ್ರೆ ಈ ಕೆಮಿಸ್ಟ್ರಿ ಅನ್ನೋದೇನು ಅಂತಂದ್ರೆ ಈ ಕೆಮಿಸ್ಟ್ರಿ ಅನ್ನೋದು ವಿಜ್ಞಾನದ ಒಂದು ಭಾಗವಾಗಿದೆ. It is the branch of science ಅಂತ ನೋಡ್ತೀವಿ. ಹಾಗಾದ್ರೆ ಸೈನ್ಸ್ ಅಂತ ಬಂದಾಗ ಈ ಸೈನ್ಸ್ ಅಂತಕ್ಕಂಥ ಪದ ಯಾವ ಭಾಷೆಯಿಂದ ಬಂದಿದೆ ಅಂತಂದ್ರೆ the science word is comes from Latin language. ಈ ಸೈನ್ಸ್ ಅಂತಕ್ಕಂಥ ಪದ ಯಾವ ಭಾಷೆಯಿಂದ ಬಂದಿದೆ ಅಂದ್ರೆ ಲ್ಯಾಟಿನ್ ಭಾಷೆಯಿಂದ ಬಂದಿದೆ. ಹಾಗಾದ್ರೆ ಲ್ಯಾಟಿನ್ ಭಾಷೆಯ ಯಾವ ಪದದಿಂದ ಬಂದಿದೆ ಅಂತಂದ್ರೆ ಸೈಂಟಿಯಾ ಅಂತಕ್ಕಂಥ ಪದದಿಂದ ಬಂದಿದೆ. ಸೈಂಟಿಯಾ ಅಂತಂದ್ರೆ ಏನ್ ಹೇಳ್ತಾರ ಅಂತಂದ್ರೆ ಅವರು ಟು ನೋ ಅಂತ ಕರೀತಾರೆ, ಅರಿ ಅಥವಾ ತಿಳಿ. ನೋಡಿ, ಸೈನ್ಸ್ ಅಂತಕ್ಕಂಥ ಪದ ಲ್ಯಾಟಿನ್ ಭಾಷೆಯ ಸೈಂಟಿಯಾ ಪದದಿಂದ ಬಂದಿದೆ. ಸೈಂಟಿಯಾ ಅಂದ್ರೆ ಏನು ಅಂತಂದ್ರೆ ಟು ನೋ, ಅರಿ ಅಥವಾ ತಿಳಿ. ಅಂದ್ರೆ ಒಂದು ವಸ್ತುವಿನ ಕುರಿತು ಸ್ಪಷ್ಟವಾಗಿ ಸತ್ಯಾಂಶಗಳನ್ನ ಹೊರಗಡೆ ಹಾಕುವುದು. ಅದನ್ನೇ ಒಂದೇ ಲೈನ್ದಾಗ ಏನ್ ಹೇಳ್ಬೋದು ಅಂದ್ರೆ the systematic study of knowledge ಅಂತ ಹೇಳಿ ಕರಿತೀವಿ. ಸೊ ಈ ತರ ಈ ಸೈನ್ಸ್ ಅಂತಕ್ಕಂಥ ಪದವನ್ನ ಯಾರು ಬಳಕೆ ಮಾಡಿದ್ರು ಮೊಟ್ಟ ಮೊದಲನೇ ಬಾರಿಗೆ ಅಂತಂದ್ರೆ ಇದನ್ನ ವಿಲಿಯಂ ವೆವೆಲ್ ಅವರು ಬಳಕೆ ಮಾಡಿದ್ರು. ಈ ಪದ ಬಳಕೆ ಮಾಡಿದವರು ಯಾರು ಅಂತಂದ್ರೆ ವಿಲಿಯಂ ವೆವೆಲ್. ಸೊ ವಿಲಿಯಂ ವೆವೆಲ್ ರವರು ಈ ಸೈನ್ಸ್ ಅಂತಕ್ಕಂಥ ಪದವನ್ನು ತಗೊಂಡ್ರು. ಆ ವಿಜ್ಞಾನದೊಳಗಡೆ ನಾವು ಶಾಖೆಗಳನ್ನ ನೋಡೋದಾದ್ರೆ ಮೂರು ರೀತಿಯ ಶಾಖೆಗಳನ್ನ ನೋಡ್ತೀವಿ. ಒಂದು ಯಾವುದು ಅಂತಂದ್ರೆ ಕೆಮಿಸ್ಟ್ರಿ, ರಸಾಯನ ಶಾಸ್ತ್ರ. ಎರಡನೇದು ಯಾವುದು ಬರುತ್ತೆ ಅಂತಂದ್ರೆ ಫಿಸಿಕ್ಸ್, ಭೌತಶಾಸ್ತ್ರ. ಮೂರನೇದು ಯಾವುದು ಬರುತ್ತೆ ಅಂತಂದ್ರೆ ಬಯೋಲಾಜಿ.
ಸೊ ಬಯೋಲಾಜಿ ಅಂತಕ್ಕಂಥದ್ದು ಮೂರು ಶಾಖೆಗಳನ್ನ ಏನ್ ಮಾಡ್ತಾರ ಅಂತಂದ್ರೆ ಸೈನ್ಸ್ ಅಲ್ಲಿ ವಿಭಜನೆಯನ್ನ ಮಾಡ್ತಾರೆ. ಈ ಮೂರು ಶಾಖೆ ಅಂದ್ರೆ ವಿಜ್ಞಾನದ ಪಿತಾಮಹ ಯಾರು ಅಂತಂದ್ರೆ ರೋಜರ್ ಬ್ರೆಕ್ಕನ್ ರವರನ್ನ ನಾವೇನಂತ ಕರಿತೀವಿ ಅಂತಂದ್ರೆ ವಿಜ್ಞಾನದ ಪಿತಾಮಹ ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ರೋಜರ್ ಬ್ರೆಕ್ಕನ್ ರವರ ಕೊಡುಗೆಗಳೇನು ಅಂತ ನೋಡಿದಾಗ, ರೋಜರ್ ಬ್ರೆಕ್ಕನ್ ರವರ ಕೊಡುಗೆಗಳನ್ನು ನೋಡಿದಾಗ ಅವ್ರು ಏನ್ ಕಂಡುಹಿಡಿದ್ರು ಅಂದ್ರೆ ಭೂತ ಕನ್ನಡಿ ಅಂತಕ್ಕಂಥದ್ದನ್ನ ಕಂಡುಹಿಡಿದ್ರು. ಮತ್ತೇನ್ ಕಂಡುಹಿಡಿದ್ರು ಅಂತಂದ್ರೆ ಗನ್ ಪೌಡರ್ ಅಂತಕ್ಕಂಥದ್ದನ್ನ ಕಂಡುಹಿಡಿದ್ರು. ಸೊ ಹಾಗಾಗಿ ಇವರ ಕೊಡುಗೆ. ಇನ್ನೊಂದು ಸ್ಪೆಷಲಿ ಸಲ್ಫರ್ ಅನ್ನ ಕಂಡು ಹಿಡಿದ ವಿಜ್ಞಾನಿ ಯಾರು ಅಂತಂದ್ರೆ ರೋಜರ್ ಬ್ರೆಕ್ಕನ್. ಅಂದ್ರೆ ಗಂಧಕವನ್ನ ಕಂಡು ಹಿಡಿದ ವಿಜ್ಞಾನಿ ಯಾರು ಅಂತಂದ್ರೆ ರೋಜರ್ ಬ್ರೆಕ್ಕನ್ ರವರು. ಅವರ ಒಂದು ಈ ಒಂದು ಸಂಶೋಧನೆಗೆ ಆ ಕಾಲದಲ್ಲಿ ಅತಿ ಹೆಚ್ಚು ಬಳಕೆಯಾಗಿದ್ದರಿಂದ ನಾವು ಅವರನ್ನ ಏನಂತ ಕರೆದ್ರು ಅಂತಂದ್ರೆ ರೋಜರ್ ಬ್ರೆಕ್ಕನ್ ರವರನ್ನ ವಿಜ್ಞಾನದ ಪಿತಾಮಹ ಅಂತೇಳಿ ಕರೆದ್ರು. ಅವು ಮತ್ತೆ ಈ ವಿಜ್ಞಾನವನ್ನ ಮೂರು ತರನಾಗಿ ನಾವು ಕ್ಲಾಸಿಫೈ ಮಾಡಿದಾಗ ನಾವು ಪರ್ಟಿಕ್ಯುಲರ್ ಆಗಿ ಇವತ್ತಿನ ವಿಷಯದೊಳಗಡೆ ನಾವು ಯಾವ ಸಬ್ಜೆಕ್ಟ್ ಅನ್ನ ತಗೊಳ್ಳೋಣ ಅಂತಂದ್ರೆ ಕೆಮಿಸ್ಟ್ರಿ ವಿಷಯದ ಆಧಾರಿತವಾಗಿ ನಾವೇನ್ ಮಾಡೋಣ, ಚರ್ಚೆಯನ್ನ ಮಾಡೋಣ. ಸೊ ಹಾಗಾದ್ರೆ ಕೆಮಿಸ್ಟ್ರಿ ಅಂತಕ್ಕಂಥ ಪದ, ಸೊ ಕೆಮಿಸ್ಟ್ರಿ ಅಂತಕ್ಕಂಥ ಪದ ಪರ್ಷಿಯಾ ಭಾಷೆಯ ಅಲ್ಕೇಮಿಯಾ ಅಂತಕ್ಕಂಥ ಪದದಿಂದ ಉತ್ಪತ್ತಿಯಾಯಿತು ಅಂತಕ್ಕಂಥದ್ದನ್ನ ನೋಡ್ತೀವಿ ನಾವು. ಅಲ್ಕೇಮಿಯಾ ಆಕ್ಚುಲಿ ಇದನ್ನ ಕೇಮಿಯಾ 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 ಅಂತ ಕರಿತಿದ್ರು ಅಂತ. ಆ ಮುಂದೆ ಅದನ್ನ ನಮ್ಮಲ್ಲಿ ಒಬ್ರು ತತ್ವಜ್ಞಾನಿಗಳು ಬರ್ತಾರೆ. ಯಾರು ಅಂತಂದ್ರೆ ಅಬು ಮುಸ್ಸಾ ಜಬ್ಬೀರ್ ಇಬ್ಬನ್ ಹಯನ್ ಅಂತಕ್ಕಂಥ ತತ್ವಜ್ಞಾನಿ. ಸೊ ಅವರು ಒಂದು ಗ್ರಂಥವನ್ನ ಬರೀತಾರೆ. ಯಾವ ಗ್ರಂಥ ಅಂದ್ರೆ ಕಿತಾಬ್ ಅಲ್ ಕೇಮಿಯಾ, ಕಿತಾಬ್ ಅಲ್ ಕೇಮಿಯಾ ಅಂತಕ್ಕಂಥ ಗ್ರಂಥವನ್ನ ಬರೀತಾರೆ. ಇದು ಪರ್ಟಿಕ್ಯುಲರ್ ಆಗಿ ಯಾವ ವಿಷಯಕ್ಕೆ ಸಂಬಂಧಪಟ್ಟಿದೆ ಅಂತಂದ್ರೆ, ಇದು ಪರ್ಟಿಕ್ಯುಲರ್ ಆಗಿ ಯಾವ ವಿಷಯಕ್ಕೆ ಸಂಬಂಧಪಟ್ಟಿದೆ ಅಂದ್ರೆ ರಸಾಯನ ಶಾಸ್ತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಗ್ರಂಥವಾಗಿದೆ. ಸೊ ಹಾಗಾಗಿ ಈ ಅಲ್ಕೇಮಿಯಾ ಅನ್ನೋದು ಕೆಮಿಕಲ್ಗಳ ಕುರಿತು ಮಾಹಿತಿಯನ್ನ ನೀಡುತ್ತೆ. ಈ ಕಿತಾಬ್ ಅಲ್ಕೇಮಿಯಾ ಅಂತಕ್ಕಂಥ ಪುಸ್ತಕ ಯಾವುದರ ಕುರಿತು ಮಾಹಿತಿಯನ್ನ ನೀಡುತ್ತೆ ಅಂತಂದ್ರೆ ಪ್ರಯೋಗಶಾಲೆಯಲ್ಲಿ, ಸೊ ಪ್ರಯೋಗಶಾಲೆಯಲ್ಲಿ ಬಳಕೆ ಮಾಡ್ತಕ್ಕಂತಹ, ಪ್ರಯೋಗಶಾಲೆಯಲ್ಲಿ ಬಳಕೆ ಮಾಡುವ ಸಲಕರಣೆಗಳ ಕುರಿತು ಮಾಹಿತಿಯನ್ನ, ಸಲಕರಣೆ ಈ ಸಲಕರಣೆಗಳ ಕುರಿತು ಮಾಹಿತಿಯನ್ನ ನೀಡಿರ್ತಕ್ಕಂಥ ಮೊಟ್ಟ ಮೊದಲ ಗ್ರಂಥ ಯಾವುದು ಅಂದ್ರೆ ಕಿತಾಬ್ ಅಲ್ಕೇಮಿಯಾ ಅಂತಕ್ಕಂಥ ಗ್ರಂಥ ಸ್ನೇಹಿತರೆ. ಸೊ ಹಾಗಾಗಿ ನಾವು ಇವರನ್ನ ಏನಕ್ಕೆ ಕರಿತೀವಿ ಅಂದ್ರೆ ಪ್ರಾಚೀನ ರಸಾಯನ ಶಾಸ್ತ್ರದ ಪಿತಾಮಹ ಅಂತೇಳಿ ಕರಿತೀವಿ ನಾವು ಇವರನ್ನ, father of ancient chemistry. So ಹಾಗಾಗಿ ನಾವು ಇವರನ್ನ ಪ್ರಾಚೀನ ರಸಾಯನಶಾಸ್ತ್ರದ ಪಿತಾಮಹ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಇವರು ಆದ ನಂತರ ಆಧುನಿಕ ರಸಾಯನಶಾಸ್ತ್ರದ ಪಿತಾಮಹ ಯಾರು ಅಂದ್ರೆ, ಆಧುನಿಕ ರಸಾಯನಶಾಸ್ತ್ರದ ಪಿತಾಮಹ ಯಾರು ಅಂದ್ರೆ ಅಂಟೋಯಿನ್ ಲಾವೋಸಿಯರ್, ಅಂಟೋಯಿನ್ ಲಾವೋಸಿಯರ್. ಸೊ ಇವ್ರ ಕೊಡುಗೆಗಳನ್ನ ನೋಡಿದ್ರೆ ನಾವು ನೀರಿನ ಕುರಿತು ಅಧ್ಯಯನ ಮಾಡಬೇಕಾದಾಗ ಅತಿ ಹೆಚ್ಚು ಬರ್ತಕ್ಕಂಥವ್ರು ಯಾರು ಅಂತಂದ್ರೆ ಲಾವೋಸಿಯರ್ ಅವರು. ಅಂದ್ರೆ ನೀರು ಎರಡು ಪರಮಾಣುಗಳಿಂದ ಮಾಡಲ್ಪಟ್ಟಿದೆ ಅಂತ ಹೇಳಿಕೆಯನ್ನು ಕೊಟ್ಟವ್ರು ಯಾರು ಅಂದ್ರೆ ಲಾವೋಸಿಯರ್. ನೀರಿನ ಅನುಪಾತ 2:1 ಅಂತ ಹೇಳಿದವ್ರು ಯಾರು ಅಂದ್ರೆ ಲಾವೋಸಿಯರ್. ಹೈಡ್ರೋಜನ್ಗೆ ಹೆಸರನ್ನ ಕೊಟ್ಟವರು ಲಾವೋಸಿಯರ್, ಆಕ್ಸಿಜನ್ಗೆ ಹೆಸರನ್ನ ಕೊಟ್ಟವರು ಲಾವೋಸಿಯರ್, ಸಲ್ಫರ್ಗೆ ಹೆಸರನ್ನ ಕೊಟ್ಟವರು ಲಾವೋಸಿಯರ್, ನೈಟ್ರೋಜನ್ಗೆ ಹೆಸರನ್ನು ಕೊಟ್ಟವರು ಲಾವೋಸಿಯರ್. ಅಷ್ಟೇ ಅಲ್ಲದೆ ನೀರು ಒಂದು ಸಂಯುಕ್ತ ವಸ್ತು ಅಂತ ಹೇಳಿದವರು ಯಾರು ಅಂತಂದ್ರೆ ಲಾವೋಸಿಯರ್. ಇನ್ನೊಂದು ಪ್ರಮುಖವಾಗಿ ವಿಷಯವನ್ನು ಅವರು ಪ್ರಸ್ತುತಪಡಿಸ್ತಾರೆ. ಯಾವ ವಿಷಯ ಅಂತಂದ್ರೆ ಯಾವುದೇ ಒಂದು ವಸ್ತು ದಹನ ಕ್ರಿಯೆಗೆ ಒಳಗಾಗಬೇಕಾದ್ರೆ ಆಮ್ಲಜನಕದ ಅವಶ್ಯಕತೆ ಇದೆ ಅಂತಕ್ಕಂಥ ಮಾತನ್ನು ಸಹಿತ ನಮ್ಮ ಲಾವೋಸಿಯರ್ ಅವರು ಹೇಳ್ತಾರೆ. ಅಂದ್ರೆ ವಸ್ತುಗಳು ಉರಿಬೇಕಾದ್ರೆ ಆಮ್ಲಜನಕದ ಅವಶ್ಯಕತೆ ಇರುತ್ತೆ ಅಂತಕ್ಕಂಥ ಮಾತನ್ನ ಲಾವೋಸಿಯರ್ ಹೇಳ್ತಾರೆ. ಲಾವೋಸಿಯರ್ ಅವರು ರಸಾಯನಶಾಸ್ತ್ರದ ಪ್ರಾಥಮಿಕ ಗ್ರಂಥ ಅಂತಕ್ಕಂಥ ಒಂದು ಪುಸ್ತಕವನ್ನ ಬರೀತಾರೆ. ಸೊ ಅದ್ರ ಒಳಗಡೆ ಅವರು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ, in the nature nothing is create, nothing is destroyed, everything is changes ಅಂತಕ್ಕಂಥ ಲೈನ್ ಅನ್ನು ಸಹಿತ ಅವರು ಬರೀತಾರೆ. ಈ ಒಂದು ನಿಸರ್ಗದೊಳಗಡೆ ಯಾವುದನ್ನ ಸೃಷ್ಟಿಸಲು ಸಾಧ್ಯವಿಲ್ಲ, ಯಾವುದನ್ನು ನಾಶಪಡಿಸಲು ಸಾಧ್ಯವಿಲ್ಲ, ಎಲ್ಲವೂ ಬದಲಾವಣೆ ಆಗ್ತಾ ಇರುತ್ತೆ ಅಂತಕ್ಕಂಥದ್ದನ್ನು ಸಹಿತ ಲಾವೋಸಿಯರ್ ಅವರು ಹೇಳ್ತಾರೆ ಸ್ನೇಹಿತರೆ. ಸೊ ಹಾಗಾಗಿ ನಾವು ಈ ವಿಚಾರಗಳನ್ನ ನೋಡಿದಾಗ ಯಾವ ವರ್ಷವನ್ನ ಅಂತಾರಾಷ್ಟ್ರೀಯ ರಸಾಯನಶಾಸ್ತ್ರ ವರ್ಷ ಅಂತ ಆಚರಣೆ ಮಾಡ್ತಾರ ಅಂತಂದ್ರೆ 2011ನೇ ವರ್ಷವನ್ನ, 2011ನೇ ವರ್ಷವನ್ನ ಅಂತಾರಾಷ್ಟ್ರೀಯ ಅಂತಾರಾಷ್ಟ್ರೀಯ ರಸಾಯನಶಾಸ್ತ್ರ ವರ್ಷ ಅಂತೇಳಿ ಆಚರಣೆ ಮಾಡ್ತಾರೆ. ಯಾಕೆ ಆಚರಣೆ ಮಾಡ್ತಾರ ಅಂತ ಕೇಳಿದ್ರೆ, 2011ನೇ ವರ್ಷವನ್ನೇ ನಾವು ಯಾಕ ಇಂಟರ್ನ್ಯಾಷನಲ್ ಕೆಮಿಸ್ಟ್ರಿ ಇಯರ್ ಅಂತೇಳಿ ಆಚರಣೆ ಮಾಡ್ತೀವಿ ಅಂತ ಕೇಳಿದ್ರೆ, ನೋಡಿ, 2011, 1911ರಲ್ಲಿ ಮೇಡಮ್ ಮೇರಿ ಕ್ಯೂರಿಯವರಿಗೆ ನೊಬೆಲ್ ಪ್ರಶಸ್ತಿ ಬರುತ್ತೆ, ನೊಬೆಲ್ ಪ್ರೈಸ್ ಬರುತ್ತೆ. ಸೊ ಈ ನೊಬೆಲ್ ಪ್ರೈಸ್ ಬಂದು ಇಲ್ಲಿಂದ ಇಲ್ಲಿಗೆ ಅಂದ್ರೆ 1911ರಿಂದ 2011ರವರೆಗೆ ಎಷ್ಟು ವರ್ಷಗಳಾಗ್ತವ ಅಂತಂದ್ರ 100 ವರ್ಷಗಳಾಗ್ತವ. ಈ ಶತಮಾನದ ಸವಿ ನೆನಪಿಗೋಸ್ಕರವಾಗಿ 2011ನೇ ವರ್ಷವನ್ನ ಅಂತಾರಾಷ್ಟ್ರೀಯ ರಸಾಯನಶಾಸ್ತ್ರ ವರ್ಷ ಅಂತೇಳಿ ಏನ್ ಮಾಡ್ತೀವಿ ಅಂದ್ರೆ ಆಚರಣೆಯನ್ನ ನಾವು ಮಾಡ್ತಾ ಇದ್ದೀವಿ. ಸೊ ಯಾಕ ಅಂತಂದ್ರೆ ಮೇಡಮ್ ಮೇರಿ ಕ್ಯೂರಿ ಅವರು ಪೊಲೋನಿಯಂ ಅನ್ನ ಕಂಡುಹಿಡಿತಾರೆ ಮತ್ತು ಮೇಡಮ್ ಮೇರಿ ಕ್ಯೂರಿ ಅವರು ರೇಡಿಯಂ ಅನ್ನ ಕಂಡುಹಿಡಿತಾರೆ. ಸೊ ಈ ಪೊಲೋನಿಯಂ ಸಂಕೇತ PO, radium ಸಂಕೇತ RA. So ಈ ಪೊಲೋನಿಯಂ ಮತ್ತು ರೇಡಿಯಂ ಅನ್ನ ಕಂಡು ಹಿಡಿದಿದ್ದಕ್ಕಾಗಿ ಅವರಿಗೆ 2011ರಲ್ಲಿ, ಇದು 1911ರಲ್ಲಿ ನೊಬೆಲ್ ಪ್ರಶಸ್ತಿ ಬರುತ್ತೆ. ಭೌತಶಾಸ್ತ್ರ ವಿಷಯದೊಳಗಡೆ ಮೊಟ್ಟ ಮೊದಲ ನೊಬೆಲ್ ಪ್ರಶಸ್ತಿಯನ್ನ ಪಡೆದಿದ್ದಾರೆ ಅವರು. ಅಂದ್ರೆ 1903ರಲ್ಲಿ ವಿಕಿರಣ ಪಟುತ್ವ ಮೇರಿ ಕ್ಯೂರಿ, ಪಿಯರಿ ಕ್ಯೂರಿ ಮತ್ತು ಹೆನ್ರಿ ಬೆಕ್ವೆರಲ್ ಅಂತಕ್ಕಂಥವ್ರು ಮೂರು ಜನ ವಿಜ್ಞಾನಿಗಳು ಏನ್ ಮಾಡ್ತಾರೆ ಅಂದ್ರೆ ಅಲ್ಲಿ ಭೌತಶಾಸ್ತ್ರ ವಿಭಾಗದಲ್ಲಿ ನೊಬೆಲ್ ಪ್ರಶಸ್ತಿಯನ್ನ ಪಡೀತಾರೆ. ಮುಂದೆ 1911ರಲ್ಲಿ ಪೊಲೋನಿಯಂ ಮತ್ತು ರೇಡಿಯಂ ಅನ್ನ ಕಂಡುಹಿಡಿದಿದ್ದಕ್ಕಾಗಿ ಅವರಿಗೆ ನೊಬೆಲ್ ಪ್ರಶಸ್ತಿ ಬರುತ್ತೆ. ಆ ಒಂದು ಸವಿ ನೆನಪಿಗೋಸ್ಕರವಾಗಿ ನಮ್ಮ ರಸಾಯನಶಾಸ್ತ್ರ ಏನ್ ಮಾಡುತ್ತೆ ಅಂತಂದ್ರೆ ರಸಾಯನಶಾಸ್ತ್ರ ವಿಭಾಗದಲ್ಲಿ ಅವರಿಗೆ ನೊಬೆಲ್ ಪ್ರಶಸ್ತಿ ಬರುತ್ತೆ. ಅದರ ಒಂದು ಸವಿ ನೆನಪಿಗೋಸ್ಕರ ನಾವು ಅಂತಾರಾಷ್ಟ್ರೀಯ ರಸಾಯನಶಾಸ್ತ್ರ ವರ್ಷ ಅಂತೇಳಿ ಆಚರಣೆ ಮಾಡ್ತಾ ಇದ್ದೀವಿ. ಸೊ ಹಾಗಾದ್ರೆ ಫಸ್ಟ್ ನೊಬೆಲ್ ಪ್ರೈಸ್ ಪಡೆದಿರ್ತಕ್ಕಂಥ ರಸಾಯನ ಶಾಸ್ತ್ರಜ್ಞ ಯಾರು? ಸೊ ನೊಬೆಲ್ ಪ್ರೈಸ್ ಕೊಡಮಾಡಲ್ಪಟ್ಟ ವರ್ಷ ಯಾವ ವರ್ಷ ಅಂದ್ರೆ 1901ರಲ್ಲಿ. ಸೊ 1895ರಲ್ಲಿ ನೊಬೆಲ್ ಪ್ರಶಸ್ತಿ ಸ್ಥಾಪನೆಯಾಗುತ್ತೆ, 1901ರಿಂದ ಕೊಡಮಾಡಲ್ಪಡುತ್ತೆ. 1901ರ ನೊಬೆಲ್ ಪ್ರೈಸ್ ಪಡೆದವ್ರು ಯಾರು ಅಂತಂದ್ರೆ ಹೆನ್ರಿಕಸ್ ಜಾಕೋಬಸ್ ಓಂಟ್ ಹಾಫ್ ಅಂತಕ್ಕಂಥ ವಿಜ್ಞಾನಿ, ಓಂಟ್ ಹಾಫ್ ಅಂತಕ್ಕಂಥ ವಿಜ್ಞಾನಿ ಈ ಆಸ್ಮೋಟಿಕ್ ಪ್ರೆಷರ್ ಅಂತಕ್ಕಂಥದ್ದು, ಆಸ್ಮೋಟಿಕ್ ಪ್ರೆಷರ್ ಅಂತಕ್ಕಂಥ ಸಂಶೋಧನೆಯನ್ನ ಮಾಡ್ತಾರೆ. ಅಂದ್ರೆ ಅಭಿಸರಣೆಯನ್ನ ಕಂಡುಹಿಡಿತಾರೆ. ಅದಕ್ಕಾಗಿ ಅವರಿಗೆ ನೊಬೆಲ್ ಪ್ರಶಸ್ತಿಯನ್ನ ಕೊಡಮಾಡಲ್ಪಡುತ್ತೆ. ಸೊ ಹಾಗಾಗಿ ಇಷ್ಟು ಈ ಪಾಯಿಂಟ್ಗಳೇನಿದಾವೆ ಅಂತಂದ್ರೆ ನಮ್ಮ ರಸಾಯನಶಾಸ್ತ್ರ ವಿಭಾಗದಲ್ಲಿ ಬರ್ತಕ್ಕಂಥ ಬೇಸಿಕ್ ಪಾಯಿಂಟ್ಗಳು. ಸೊ ಇನ್ನೊಂದ್ ಸ್ವಲ್ಪ ರಸಾಯನಶಾಸ್ತ್ರ ವಿಷಯದ ಕುರಿತು ನಾವು ನೋಡುವುದಾದ್ರೆ IUPAC ಅಂತಕ್ಕಂಥದ್ದು ರಸಾಯನಶಾಸ್ತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಸಂಸ್ಥೆಯಾಗಿದೆ. ಸೊ ಹಾಗಾದ್ರೆ ರಸಾಯನಶಾಸ್ತ್ರಕ್ಕೆ ಸಂಬಂಧಪಟ್ಟ ಸಂಸ್ಥೆ ಅಂದ್ರೆ ಈ ರಸಾಯನಶಾಸ್ತ್ರದಲ್ಲಿ ಪ್ರಮುಖವಾಗಿ ಮೂರು ಭಾಗಗಳನ್ನ ನಾವು ಕ್ಲಾಸಿಫಿಕೇಶನ್ ಮಾಡ್ತೀವಿ. ಸೊ ಯಾವ್ಯಾವ್ರಿ ಸರ್ ಅಂತಂದ್ರೆ ಒಂದು ನೋಡಿ ಸಾವಯವ ರಸಾಯನಶಾಸ್ತ್ರ, ಸಾವಯವ ರಸಾಯನಶಾಸ್ತ್ರ, ಇನ್ನೊಂದು ನಿರವಯವ ರಸಾಯನಶಾಸ್ತ್ರ, ಮತ್ತೊಂದು ಭೌತ ರಸಾಯನ ಶಾಸ್ತ್ರ. ಸೊ ಸಾವಯವ ರಸಾಯನಶಾಸ್ತ್ರ, ನಿರವಯವ ರಸಾಯನಶಾಸ್ತ್ರ ಮತ್ತು ಭೌತ ರಸಾಯನಶಾಸ್ತ್ರ ಅಂತೇಳಿ ಮೂರು ಭಾಗಗಳನ್ನ ಮಾಡ್ತೀವಿ. ಅದರಲ್ಲಿ ಈ IUPAC ಅಂದ್ರೆ ಏನು ಅಂತಂದ್ರೆ International Union Pure and Applied Chemistry, International Union Pure and Applied Chemistry. So ಅಂತಾರಾಷ್ಟ್ರೀಯ ಶುದ್ಧ ಮತ್ತು ಅನ್ವಯಿಕ ರಸಾಯನ ಶಾಸ್ತ್ರ. ಸೊ ಇದನ್ನ ಯಾವಾಗ ಸ್ಥಾಪನೆ ಮಾಡಿದ್ರು ಅಂತಂದ್ರೆ 1919ರಲ್ಲಿ ಸ್ವಿಟ್ಜರ್ಲೆಂಡ್ನ ಜ್ಯೂರಿಚ್ ಅಂತಕ್ಕಂಥ ಪ್ರದೇಶದೊಳಗಡೆ, ಸ್ವಿಟ್ಜರ್ಲೆಂಡ್ನ ಜ್ಯೂರಿಚ್ ಅಂತಕ್ಕಂಥ ಪ್ರದೇಶದಲ್ಲಿ ಇದರ ಮೊದಲ ಕೇಂದ್ರ ಕಚೇರಿಯನ್ನ ಸ್ಥಾಪನೆ ಮಾಡಿದ್ರು. ಕೇಂದ್ರ ಕಚೇರಿಯನ್ನ ಸ್ಥಾಪನೆ ಮಾಡಿದ್ರು. ಆಡಳಿತ ಕಚೇರಿ ಎಲ್ಲಿದೆ ಅಂತಂದ್ರೆ ಅಮೇರಿಕಾದ ಉತ್ತರ ಕರೋಲಿನಾ ಭಾಗದಲ್ಲಿದೆ. ಉತ್ತರ ಕರೋಲಿನಾ ಭಾಗದಲ್ಲಿದೆ.
ಉತ್ತರ ಕರೋಲಿನಾ ಭಾಗದಲ್ಲಿದೆ. ಪ್ರಸ್ತುತ ಇದರ ಅಧ್ಯಕ್ಷ 2020ರಿಂದ ಲಿನ್ ಸೋಬಿ ಅವರು ಇದರ ಅಧ್ಯಕ್ಷತೆಯನ್ನ ಪಡೆದಿದ್ದಾರೆ. ಲಿನ್ ಸೋಬಿ ಅಂತಕ್ಕಂಥವ್ರು ಏನಾಗ್ತಾರೆ ಅಂತಂದ್ರೆ IUPAC. ಹಾಗಾದ್ರೆ IUPAC ಯ ಮೇನ್ ಕೆಲಸ ಏನು ಅಂತ ನೋಡಿದ್ರೆ, IUPAC ಯ ಮೇನ್ ಕೆಲಸ ಏನು ಅಂತಂದ್ರೆ ರಸಾಯನಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಸಾವಯವ ಆರ್ಗ್ಯಾನಿಕ್ ಮತ್ತು ಇನ್ಆರ್ಗ್ಯಾನಿಕ್ ಕೆಮಿಸ್ಟ್ರಿಗಳಲ್ಲಿ ಆಗು ಹೋಗುಗಳ ಕುರಿತು, ಸಾವಯವ ರಸಾಯನಶಾಸ್ತ್ರ ಮತ್ತು ನಿರವಯವ ರಸಾಯನಶಾಸ್ತ್ರ ಇವೆರಡರ ಆಗು ಹೋಗುಗಳ ಕುರಿತು ಚರ್ಚೆ ಮತ್ತು ನಿರ್ಣಯಗಳನ್ನ ತೆಗೆದುಕೊಳ್ಳುವ ಸಂಸ್ಥೆ ಯಾವುದು ಅಂತಂದ್ರೆ IUPAC ಸಂಸ್ಥೆ. ಹಾಗಾದ್ರೆ ನಾವು ಏನಾದ್ರೂ ಫೈಂಡ್ ಔಟ್ ಮಾಡಿದ್ರೆ ಅದು ಸಾವಯವ ಮತ್ತು ನಿರವಯವ ರಸಾಯನಶಾಸ್ತ್ರಕ್ಕೆ ಸಂಬಂಧಪಟ್ಟಿತ್ತು ಅಂತಂದ್ರೆ ಅದರ ನಿರ್ಣಯ, ಅಂತಿಮ ನಿರ್ಣಯವನ್ನ ತೆಗೆದುಕೊಳ್ತಕ್ಕಂಥ ಒಂದು ಸಂಸ್ಥೆ ಯಾವುದು ಅಂತಂದ್ರೆ IUPAC. ಹಾಗಾಗಿ ಈ IUPAC ಸಂಸ್ಥೆ ಸಂಪೂರ್ಣವಾಗಿ ರಸಾಯನಶಾಸ್ತ್ರ ವಿಷಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸಂಸ್ಥೆಯಾಗಿದೆ. ಒಂದು ಫಾರ್ಮುಲಾಗಳನ್ನು ನಾವು ಫೈಂಡ್ ಔಟ್ ಮಾಡಬೇಕಾದ್ರೆ ಅಥವಾ ಯಾವುದೋ ಒಂದು ಹೊಸ ಹೊಸ ಅಧ್ಯಯನಗಳನ್ನ ಮಾಡಬೇಕಾದ್ರೆ ಅದನ್ನ ಸಕ್ಸಸ್ ಆಗಿದೆ ಇಲ್ಲ ಅಂತಂದಾಗ ಅದರಲ್ಲಿರ್ತಕ್ಕಂಥ ಮೆರಿಟ್ ಡಿಮೆರಿಟ್ಗಳನ್ನ ಚರ್ಚೆ ಮಾಡ್ತಕ್ಕಂಥ ಸಂಸ್ಥೆ ಯಾವುದು ಅಂತಂದ್ರೆ IUPAC ಸಂಸ್ಥೆ ಸ್ನೇಹಿತರೆ. ಸೊ ಈ ಪಾಯಿಂಟ್ಗಳನ್ನ ನಾವು ಕಂಪೇರ್ ಮಾಡಿದಾಗ ನೆಕ್ಸ್ಟ್ ನಮಗೇನ್ ಗೊತ್ತಾಗುತ್ತೆ ಅಂದ್ರೆ ಇದು ಬೇಸಿಕ್ ಪಾಯಿಂಟ್ ಕೆಮಿಸ್ಟ್ರಿಗೆ ಸಂಬಂಧಪಟ್ಟ ಹಾಗೆ. ನೆಕ್ಸ್ಟ್ ನಾವು ವಿಷಯಗಳಕ್ಕೆ ಹೋದಾಗ ನಮಗೇನಾಗುತ್ತೆ ಅಂತಂದ್ರೆ ಸಬ್ಜೆಕ್ಟ್ ಒಳಗಡೆ ಚಾಪ್ಟರ್ ವೈಸ್ ನಾವೇನ್ ಮಾಡೋಣ ಅಂತಂದ್ರೆ ವಿಷಯವನ್ನ ಅರ್ಥಕೊಳ್ತಾ ಹೋಗೋಣ ಅಂತ ಹೇಳ್ತಾ, ಇನ್ನು ನೆಕ್ಸ್ಟ್ ನಾ ವಿಡಿಯೋ ಕ್ಲಾಸ್ ಅಲ್ಲಿ ಫಸ್ಟ್ ಚಾಪ್ಟರ್ ಬರುತ್ತೆ ದ್ರವ್ಯಗಳ ಸ್ವಭಾವ. ಫುಲ್ ಡಿಟೇಲ್ ಆಗಿ ಆ ವಿಷಯಗಳನ್ನ ಚರ್ಚೆ ಮಾಡೋಣ ಅಂತ ಹೇಳ್ತಾ ಇವತ್ತಿನ.